ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಲಂಬಾಣಿ ಮತ್ತು ಭೋವಿ ಕೊಂಚ ಕೊರವ ಸಮಾಜ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಯಿತು. ನಮ್ಮ ವಾಹಿನಿ ಜೊತೆಗೆ ಮತುಭಾಯಿ ಸುಭಾಷ್ ಚವ್ಹಾಣ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಕಿನ್ನಿ ಸುಲ್ತಾನ್ ಮಾತನಾಡಿದರು. ತಾಲೂಕಿನಲ್ಲಿ ರಾಜ್ಯ ಸರ್ಕಾರದ ಒಳ ಮೀಸಲಾತಿ ನಡೆಯುವ ಕುರಿತು ಒಂದು ಸಭೆ ನಡೆಸಲಾಯಿತು. ಈ ಹಿಂದೆ ಬಿಜೆಪಿ ಸರ್ಕಾರವು ನಮಗೆ 4.5% ನಾಲ್ಕು ಜನರಿಗೆ ಲಂಬಾಣಿ, ಭೋವಿ, ಕೊಂಚ, ಕೊರ್ಮ ಈ ಜಾತಿಗಳು ಕೊಟ್ಟಿದ್ದು ಮತ್ತು ಇತರ ಜಾತಿಗಳಿಗೆ 1% ಕೊಟ್ಟಿದ್ದು. ಆದರೆ ಈಗಿನ ರಾಜ್ಯ ಸರ್ಕಾರವು 63 ಜಾತಿಗಳಿಗೆ ಸೇರಿಸಿ ಕೇವಲ 5% ಮೀಸಲಾತಿ ಕೊಟ್ಟಿದ್ದು ಎಲ್ಲ ಜಾತಿಗಳಿಗೆ ಅನ್ಯಾಯವಾಗಿದೆ. ಅದಕ್ಕೋಸ್ಕರ ತಾಲೂಕಿನಲ್ಲಿ ದಿನಾಂಕ 4/9/2025ರಂದು ಈ ನಾಲ್ಕು ಸಮಾಜದ ಬಾಂಧವರು ಸೇರಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಸಮಾಜದ ಮುಖಂಡರು ಮತ್ತು ಶಾಲಾ ಕಾಲೇಜಿನ ಮಕ್ಕಳು, ತಾಯಂದಿರು ಎಲ್ಲರೂ ಸೇರಿ ಭಾಗವಹಿಸಿ ಈ ಪ್ರತಿಭಟನೆಯನ್ನು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಮಾಡುಗೋಸ್ಕರ ಬೃಹತ್ ಪ್ರತಿಭಟನೆ ಮಾಡಲಾಗುವುದು. ತಪ್ಪದೆ ತಾವು ಈ ನಾಲ್ಕು ಸಮುದಾಯದ ಜನರು ಬಂದು ಭಾಗವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಆದ್ದರಿಂದ ತಾವು ಈ ಸಮಾಜದ ಎಲ್ಲ ಬಾಂಧವರು ಬೆಳಗ್ಗೆ 10 ಗಂಟೆಗೆ ಆಳಂದ ತಾಲೂಕಿನ ಸಿದ್ಧಾರ್ಥ ಚೌಕ ಹತ್ತಿರ ಸೇರಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಇಷ್ಟೆಲ್ಲ ನೋಡಿ ಸರ್ಕಾರ ಮುಂದಿನ ದಿನಗಳಲ್ಲಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸವಾದಿದ್ದರೆ ಉಗ್ರವಾದ ಹೋರಾಟ ಮತ್ತು ಸತ್ಯಾಗ್ರಹ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರಾಜು ಚವ್ಹಾಣ್, ರಾಜ್ಯಾಧ್ಯಕ್ಷ ಬಂಜಾರ ಕ್ರಾಂತಿ, ಸಂಜಯ್ ನಾಯಕ್, ಕಾಂಗ್ರೆಸ್ ಮುಖಂಡರು, ಶಾಮರಾವ್ ಭೋವಿ, ಸಮಾಜದ ಮುಖಂಡರು, ಕನಕಪ್ಪ ಭೋವಿ, ಸಮಾಜದ ಮುಖಂಡರು, ಯಲ್ಲಪ್ಪ ಗುತ್ತೇದಾರ್, ಸುರಜ್ ದಂಡೋಲೆ, ಲಕ್ಷ್ಮಣ ಕಲ್ಯಾಣಿ ಜಾಧವ್, ಕೊರಮ ಸಮಾಜದ ಮುಖಂಡರು, ಬಂಜಾರ ಸಮಾಜದ ಮುಖಂಡರು, ದಿನೇಶ್ ಪವಾರ್, ಶಿವಾಜಿ ರಾಠೋಡ್, ದತ್ತು ರಾಠೋಡ್, ಸತೀಶ್ ರಾಠೋಡ್, ಸುಭಾಷ್ ಕಿಂಡಿ ಸುಲ್ತಾನ್, ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಮಾಣಿಕ್ ಜಾಧವ್ ಮಾಸ್ಟರ್, ನೀಲ್ಕಂಠ್ ಮತ್ತು ಎಲ್ಲ ಸಮಾಜದ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಅನ್ಯಾಯ ಮಾಡಿದೆ. ಆದರೆ ಇಂಥ ಅನ್ಯಾಯ ಯಾವುದೇ ಸರ್ಕಾರ ಇದ್ದ ಮೇಲೆ ಮಾಡಬಾರ್ದು ಅಂತ ಹೇಳಿ ತಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ಹಿಂದೆ ಸರ್ಕಾರ, ಬೊಮ್ಮಾಯಿ ಸರ್ಕಾರ ಇದ್ದ ಮೇಲೆ ಚುನಾವಣೆ ಸಂದರ್ಭದಲ್ಲಿ ಈ ವಿಶೇಷವನ್ನು ಪ್ರಸ್ತಾಪ ಆಗಿತ್ತು. ಅದಕ್ಕೆ ಎಲ್ಲ ನಾಲ್ಕು ಸಮುದಾಯ ಜನರು ಎಲ್ಲ ಬಿಜೆಪಿ ಪಕ್ಷವನ್ನು ತೆಗೆದು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಿ ಅತಿ ಬಹುಮತದಿಂದ 136 ಸೀಟು ನಿಮ್ಮ ಸರ್ಕಾರ ಮಾಡ್ತಾ ಇದ್ದೀರಿ. ಆದರೆ ಇದು ಭಾಳಷ್ಟು ದೊಡ್ಡ ಅನ್ಯಾಯ ಅದ. ರಾಜ್ಯದ ಮುಖ್ಯಮಂತ್ರಿಗಳು ಇದರಿಂದ ತಕ್ಷಣ ಕೈ ಬಿಡಬೇಕಂತೇಳಿ ತಮ್ಮಲ್ಲಿ ಕಳಕಳಿ ಮಾಡ್ತೀವಿ. ಒಂದು ವೇಳೆ ಕೈ ಬಿಡದೆ ಹೋದರೆ ಇದು ಮುಂಬರುವ ದಿನಗಳಲ್ಲಿ ಭಾಳ ಉಗ್ರ ಹೋರಾಟ ಆಗ್ತದಂತೆ ನಮ್ಮ ಸರ್ಕಾರಕ್ಕೆ.
ಮೀಡಿಯಾ ಮುಖಾಂತರ ಹೇಳೋದು ಏನಂದರೆ, ನಮ್ಮದು ಬಂಜಾರ, ಭೋವಿ, ಕೊಚ್ಚ, ಕೊರಮ ಇಲ್ಲಿ ನಾಲ್ಕು ಸಮುದಾಯ ಭಾಳ ಅನ್ಯಾಯ ಮಾಡ್ಯದ ಈ ಸರ್ಕಾರ.
ಈ ಸರ್ಕಾರ ಯಾವಾಗ ಬಂದ್ರೆ ಭೀ ಇದು ಇಷ್ಟು ಮಂದಿಗೆ ಮಾತ್ರ ಹೊರಗೆ ಕಡೆಗಣಿಸ್ತದೆ ಇದು. ಏನ್ರಿ, ಇದು ಯಾವಾಗೂ ಇದು ಸರ್ಕಾರಕ್ಕೆ ಅವ್ರು ನಮ್ಗೆ ಏನು ಅನ್ಯಾಯ ಮಾಡ್ಯಾರ, ಅವ್ರಿಗೆ ನಾವು ಪಕ್ಕ ಪಾಠ ಕಲಿಸ್ತೇವೆ. ಇಲ್ಲಾಂದ್ರೆ ಅವರು ಏನಿದ್ರು ಪೈಲೆ ಹೆಂಗೆ ಇದ್ದಂಗೆ ಮಾಡಿಕೊಟ್ರಂದ್ರೆ ಅದಕ್ಕೆ ನಾವು ಇದು ಮಾಡ್ತೇವೆ. ಇಲ್ಲಾಂದ್ರೆ ಅಂದ್ರೆ ಅವ್ರಿಗೆ ನಾವು ಪಕ್ಕ ಪಾಠ ಮುಂದೆ ಬರೋ ದಿನಗಳಲ್ಲಿ ಪಾಠ ಕಲಿಸ್ತೇವೆ ಅಂತೇಳಿ ನಾನು ಸುಭಾಷ್ ಚವಾಣ್, ಬಿಜೆಪಿ ಮುಖಂಡರು ಖಂಡಿಸುತ್ತಾರೆ. ಅವರು ಭೇಟಿ ಇದು ಮಾಡಿದ್ರೆ ಇವು ನಾಲ್ಕು ಸಮಾಜ ಏನು ಮಾಡ್ತಾರೆ ಅವ್ರು ತಿಳ್ಕೊಬೇಕು. ಮುಂದೆ ಬರೋ ದಿನ ತಿಳಿಸಿ ನಾವು ತಿಳಿಸ್ತೀವಿ. ಮತ್ತು ನಮ್ಮ ಬಿಜೆಪಿ ಸರ್ಕಾರ ಹಿಂಗೆ ಮಾಡಿದ ಬಳಕೆ ನಾವು ಅವ್ರಿಗೆ ಬರೋಬ್ಬರಿ ಮಾಡಿ ತೋರಿಸಿದೀವಿ. ಮತ್ತು ಇವ್ರಿಗೂ ಹಂಗೆ ಮಾಡೋದಿತ್ತಂದ್ರೆ ವಿಚಾರ ಮಾಡಿ ಅವರು ಮಾಡಲ್ಲ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.